ನಾನು ಇಂಡಸ್ಟ್ರಿ ಬರಬೇಕಿತ್ತು, ನಿಲ್ಬೇಕಿತ್ತು, ಏನು ಮಾಡಬೇಕಿತ್ತು ಮಾಡಬೇಕಿತ್ತು. ಅಲ್ಲ, ಆ ಜಂಪ್ ಮಾಡಲಿಲ್ಲ ಅಂದರೆ ಬಾಲ್ ಬೌಂಡ್ರಿ ಹೋಗುತ್ತೆ ಅನ್ನೋ ಕಾರಣಕ್ಕೆ ಜಂಪ್ ಮಾಡಿದ್ದೇನೋ ಭಾಳ ಬರುತ್ತೆ ಅಂತಲ್ಲ. ನನಗೆ ಯಾವತ್ತೂ ಈ ಟೈರ್ಸು ಅದೆಲ್ಲ ಇರಲಿಲ್ಲ. Everything I started looking. ಯಾರ ಮಾತು ಕೇಳಬೇಡಿ, ಅದೇ ಅಡ್ವೈಸ್. ಫಸ್ಟ್ ಕ್ರಿಕೆಟರ್ ಆಗಬೇಕು ಅಂತ ಇದ್ದೆ ನಾನು, ಅದಾಗಕ್ಕೆ ಬಿಟ್ಟಿಲ್ಲ. ಅದಾದಮೇಲೆ ಇಂಡಸ್ಟ್ರಿಗೆ ಬರಬೇಕು ಅಂತ ಅಂದಾಗ I don't think they took me very seriously.
ನಮಸ್ಕಾರ ಸರ್.
Hi,
ಇವಾಗ ಮ್ಯಾಕ್ಸ್ ಶೂಟಿಂಗ್ ಕಂಪ್ಲೀಟ್ ಆಗಿರೋದಕ್ಕೆ ತುಂಬ congratulation sir.
thank you. ನಿಮಗೂ ಅಷ್ಟೇ.
Thank you sir. ನನ್ನಂಥ ಹೊಸ ಕಲಾವಿದರಿಗೆ ನೀವು ಯಾವ ಥರ ಅಡ್ವೈಸ್ ಕೊಡ್ತೀರಾ ಸರ್?
ಯಾರ ಮಾತು ಕೇಳಬೇಡಿ, ಅದೇ ಅಡ್ವೈಸ್. ಯಾರ ಮಾತು ಕೇಳೋಕ್ಕೋಗ್ಬೇಡಿ, ನಿಮ್ಮ ಮನ್ಸಿಗೆ ಬಂದಿದ್ದು ನೀವು ಮಾಡಿ. ನಾವು ಹಂಗೆ ಮಾಡ್ಕೊಂಡಿದ್ದಕ್ಕೆ ಇಲ್ಲಿವರೆಗೆ ಬಂದಿದ್ದು. ಎಲ್ಲರೂ ಮಾತು ಕೇಳ್ತಾ ಕೂತಿದ್ರೆ ಇನ್ನೂ ಎಲ್ಲ ಇರ್ತಾ ಇದ್ವಿ ನಾವು. ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮ ಅಪ್ಪನ ಮಾತಂತೂ ಕೇಳಲೇಬೇಡಿ. You listen to your instinct and go ahead. There is nothing of an advice here.
Sir, ಮತ್ತು ನೀವೇ ಇಂಡಸ್ಟ್ರಿಗೆ ಬಂದಾಗ ನೀವು ಯಾವ ಥರ ಸವಾಲುಗಳನ್ನು ಎದುರಿಸಿದ್ರಿ?
All kinds, ಎಲ್ಲ ಥರನೂ ಇರಬೇಕಲ್ಲಪ್ಪ. I mean, see, first of all ಸವಾಲುಗಳನ್ನ ಎದುರಿಸಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ನನ್ನ ತಲೆಯಲ್ಲಿ ಇದ್ದಿದ್ದ ಕ್ವಶನ್ಸ್ಗಳಿಗೆ ನಾನು ಆನ್ಸರ್ ಹುಡುಕ್ತಾ ಇದ್ದಲ್ಲ first. First of all, whether do I fit in, whether ಅಲ್ಲೊಂದು ನನಗೆ ಪೊಸಿಷನ್ ಇದೆಯಾ, ನನಗೆ ಆಗುತ್ತಾ, ಜನ ಒಪ್ಕೋತಾರ. See, success is not something that ಎಲ್ಲೋ ಒಂದು ಕಡೆ ಹೋದ್ರಿ, ಒಂದಿಷ್ಟು ಪೇಮೆಂಟ್ ಮಾಡಿದ್ರಿ, ಅದ್ರ ಮೇಲೆ ಕೆಜಿ ಲೆಕ್ಕದಲ್ಲಿ ತೊಗೊಂಡು ಮನೆಗೆ ಬಂದ್ರಿ ಅನ್ನೋಕ್ಕೆ. It doesn't come easy. So my ಸವಾಲುಗಳನ್ನು ಎದುರಿಸ್ದೆ ಅನ್ನೋದು ಹೆಚ್ಚಾಗಿ ನನ್ನ ಸವಾಲುಗಳಿಗೆ ಅದು ಉತ್ತರ ಹುಡುಕ್ತಾ ಇದ್ದೆ ನಾನು ಫಸ್ಟು. ಅದಾಗಿ ಸಕ್ಸಸ್ಫುಲ್ ಆಗಿ ಎಲ್ಲೋ ಒಂದು ಕಡೆ ನಿಂತ ಮೇಲೆ ತಾನೇ ಆಮೇಲೆ ಸವಾಲುಗಳು ಬರೋದು. I had hell lot of questions because ನಾನು ಇಂಡಸ್ಟ್ರಿ ಬಂದಾಗ ರಾಜ್ಕುಮಾರ್ ಅವರು ಇನ್ನೂ ಹೀರೋ, ಇನ್ನೂ ದೊಡ್ಡ ದೊಡ್ಡ ಸಿನಿಮಾ ಮಾಡ್ತಾಯಿದ್ರು. ಅಂಬರೀಷ್ ಅವರು, ವಿಷ್ಣು ಸರ್, ಪ್ರತಿಯೊಬ್ಬರು ಇದ್ದರು. ಆ್ಯಂಡ್ ಯಂಗ್ಸ್ಟರ್ಸ್ ಅಂತ ಬಂದಾಗ ಇನ್ನೂ ಅವಾಗಷ್ಟೇ the most happening Shivanna and Upendra sir were there. So everybody were there. ಎಲ್ಲಾರ್ದು ಅವ್ರದ್ದು ಪೊಸಿಷನ್ಸ್ ಇತ್ತು. ನಾವು ಎಲ್ಲಿ ಫಿಟ್ ಆಗ್ತೀವಿ ಅಂತಲೇ ನಮ್ಗೆ ಗೊತ್ತಿಲ್ಲ. ಆಗ್ತೀವ first of all, what kind of genre we gonna fit in, so are we gonna be lucky? So ಇದೆಲ್ಲ ಆದಾಗ I guess it took so many years position ಆಗುತ್ತೆ, ಜಾಗ ಇದೆ ನಮಗಂತ ತಿಳ್ಕೊಂಬರೋದಕ್ಕೆ. So after that is when we faced the rest of the questions.
So ನೀವೇ ಜಾಗ ಮಾಡ್ಕೊಂಡಿದ್ರಿ ಅಂತ?
ಎಲ್ಲರೂ ಮಾಡ್ಕೊಬೇಕು, ನೀವು ಮಾಡ್ಕೊಬೇಕು, ಎಲ್ಲರೂ ಮಾಡ್ಕೊಬೇಕು. ಇಲ್ಲಿ ಹೇಗಿದೆ ಅಂದರೆ, ಯಾರೋ ಜಾಗ ಖಾಲಿ ಮಾಡಿ ಹೋಗಿದ್ದಾರೆ, ನಾನು ಆ ಜಾಗ ತುಂಬ್ತೀನಿ, ಅದಾಗಲ್ಲ. ಇಲ್ಲಿ ಯಾರೋ ಜಾಗ ಖಾಲಿ ಬಿಟ್ಟು ಹೋಗಿದ್ರು ಕೂಡ don't think that you can fill that void. You cannot. You have to have your own positioning ಇಲ್ಲಿ. You have to have ನಿಮ್ಮದೇ ಒಂದು 30-40 ಸೈಟ್ ಮಾಡ್ಕೊಂಡು ಅಲ್ಲಿಂದ ಸ್ಟಾರ್ಟ್ ಮಾಡಬೇಕಾಗುತ್ತೆ. So that is all it is. And that 30-40 site industry ಒಳಗಡೆ ಇಲ್ಲ, ಜನಗಳ ಮನಸ್ಸಲ್ಲಿರೋದು. ಫಸ್ಟ್ ಅಲ್ಲಿಗೆ ಇಳಿಬೇಕು ನೀವು. ಅಲ್ಲಿ ಇಳಿದು ಅವ್ರು ನಿಮ್ಮನ್ನು ಇಷ್ಟಪಟ್ಟರೆ ಮನೆಗೆ ಕರ್ಕೊಂಡು ಹೋಗ್ತಾರೆ.
Super sir. So ನೀವು ನಟರಾಗಬೇಕು ಅಂದಾಗ, ಅಂದರೆ ನೀವು ಸಿನಿಮಾ ಇಂಡಸ್ಟ್ರೀಲಿ ಒಂದು ಹೆಸರು ಮಾಡ್ಕೋಬೇಕು ಅಂದಾಗ, ನೀವು ಮನೆಗೆ ಹೋಗಿ ನಿಮ್ಮ ಅಮ್ಮ ಅಪ್ಪ ಹೇಳಿದಾಗ ಅವ್ರ ರಿಯಾಕ್ಷನ್ ಹೇಗಿತ್ತು ಸರ್?
ಏನು ಹೇಳ್ತಾರೆ, ನಮ್ಮ ಅಪ್ಪ ಆಲ್ರೆಡಿ ಹೆಸರು ಕೊಟ್ಟಿದ್ದೀನಲ್ಲ, ಇನ್ನೇನು ಅಂತಾರೆ ಅವರು.
My father was he was a businessman, so obviously first cricketer ಆಗಬೇಕು ಅಂತ ಇದ್ದೆ ನಾನು, ಅದಾಗಕ್ಕೆ ಬಿಟ್ಟಿಲ್ಲ. ಅದಾದಮೇಲೆ ಇಂಡಸ್ಟ್ರಿಗೆ ಬರಬೇಕು ಅಂತ ಅಂದಾಗ I don't think they took me very seriously. So but ಆವಾಗ ಕ್ರಿಕೆಟ್ ಸ್ಟಾಪ್ ಮಾಡಿದರು ನಂದು. ಸೊ ಆವಾಗ ಕೆಲವರು and my mother and everybody, ಅವಾಗ ಅವ್ರಿಗೆ ಹೇಳಿದ್ದೇನೆಂದರೆ ಅಟ್ಲೀಸ್ಟ್ ಎಲ್ಲಾದರೂ ತಡಿಬೇಡಿ, ಮಾಡೋಕ್ಕೆ ಬಿಡಿ ಅವನಿಗೆ. ಸೊ my father thought, ಅಂದರೆ ಆವಾಗ ಇಂಡಸ್ಟ್ರಿಯಲ್ಲಿ, because ಅವರಿಗೆಲ್ಲ ಇಂಡಸ್ಟ್ರಿ ಫ್ರೆಂಡ್ಸ್ ತುಂಬ ಜನ ಇದ್ರು, ಯಾರ್ಯಾರು ಯಾವ ಥರ ಒದ್ದಾಡಿದ್ದಾರೆ ಎಲ್ಲ ನೋಡಿದ್ದಾರೆ ಅವರು. So probably they thought I will go and come back. But I think somewhere I would feel to say that never give up on your dream. I wouldn't give up. I will never give up. So I think ಆ ಹಠ ಇದ್ದಾಗ ಏನಾಗುತ್ತೆ, ಎಲ್ಲದಕ್ಕೂ 100%ಕ್ಕಿಂತ ಜಾಸ್ತಿ ಕೊಡ್ತೀವಿ ನಾವು.
ಅವ್ರು ಯಾವತ್ತೂ ತಡ ಮಾಡಿ ಇಲ್ಲ ಇದು ಮಾಡಲೇಬೇಡ, ನಮ್ಮ ಪ್ಲ್ಯಾನ್ ಇದೆ ಅದೇ ಫಾಲೋ ಮಾಡಿ ಅಂತ ಹೇಳಿದ್ರು.
Obviously they had plans, like every other parents.
Okay
ನನಗೆ ಅವ್ರದ್ದೇ ಆದಂಥ ಒಂದು ಮಗನಿಗೆ ಅಂತ ಒಂದು ಪ್ಲ್ಯಾನ್ಸ್ ಇರುತ್ತೆ ಅವರಿಗೆ, ಇಲ್ಲ ಅಂತಲ್ಲ. But then I guess I was not fitting in ಅವ್ರ ಪ್ಲ್ಯಾನಲ್ಲಿ. I was not fitting in. I was not fitting in to be a businessman, hotelier ಆಗೋಕ್ಕೆ ಅಥವಾ ಇಂಡಸ್ಟ್ರಿಯಲಿಸ್ಟ್ ಆಗೋಕ್ಕೆ. I was not fitting into that parameters at all. So ನನ್ನದೇ ಆದಂಥ ಒಂದು ಆಸೆಗಳಿತ್ತು, ನನಗೆ ಮಾಡಬೇಕು ಅಂತ ಇತ್ತು. More than an actor, I was very impressed with the applauds. ನನಗೆ ಕಾಲೇಜಲ್ಲಿ ಇರ್ಬೇಕಾದ್ರೆ ಮ್ಯಾಡ್ ಆ್ಯಡ್ಸ್ ಬರೀತಾ ಇದ್ದೆ, ಡೈರೆಕ್ಟ್ ಮಾಡ್ತಾ ಇದ್ದೆ. ಅಲ್ಲೆಲ್ಲೋ ಒಂದು ಅಪ್ಪಿ ತಪ್ಪಿ ಎಲ್ಲ ಒಂದು ಅವಕಾಶ ಸಿಗದಾಗ ಹಾಡು ಹೇಳ್ತಾ ಇದ್ದೆ. ಆವಾಗ ಜನಗಳದ್ದು ಸಿಗ್ತಾ ಇದ್ದಂಥ ಚಪ್ಪಾಳೆಗಳು, I think that impressed me. So I probably wanted to be amongst that applauds. ಜನಗಳ ಮಧ್ಯದಲ್ಲಿ ಆ ಚಪ್ಪಾಳೆ, ಆ ಸೀಟಿ, ಅದು ತುಂಬ ಇಷ್ಟ ಆಗ್ತಾ ಇತ್ತು ನನಗೆ. So I wanted to be there. Exactly actor ಅಂದ್ಕೊಂಡು ಇಂಡಸ್ಟ್ರಿ ಬರಲಿಲ್ಲ ನಾನು. It just happened.
Sir, ಎಲ್ಲರಿಗೂ ಗೊತ್ತಿರೋ ಹಾಗೆ ನಿಮಗೆ ಕ್ರಿಕೆಟ್ ಅಂದರೆ ತುಂಬ ಇಷ್ಟ. ಸೊ ನೀವು ಆ್ಯಕ್ಟರ್ ಆಗಲಿಲ್ಲ ಅಂದಿದ್ರೆ ಡೆಫಿನೆಟ್ಲಿ ಕ್ರಿಕೆಟರ್ ಆಗಿ ಹೋಗ್ತಿದ್ರಾ ಇಲ್ಲ?
ಇಲ್ಲ, ಕ್ರಿಕೆಟರ್ ಆಗಲಿಲ್ಲ, ಅದಕ್ಕೆ ಆ್ಯಕ್ಟರ್ ಆಗಿದ್ದು. ಸೊ ಇಲ್ಲಿ ಉಲ್ಟಾ ಆಗಿದ್ದು. ಅದಾದಮೇಲೆ ಏನಾಯಿತು, probably when you love something passionately, ಅದು ನಿಮ್ಮ ಕೈ ಬಿಡಲ್ಲ ಅಂತ ಹೇಳ್ತಾರೆ. ಹಾಗೆ ಕ್ರಿಕೆಟ್ ನನ್ನ ಕೈ ಬಿಡಲಿಲ್ಲ. ಸಿನಿಮಾ ಅಲ್ಲಿ ಕ್ರಿಕೆಟರ್ ಆಗೋಕ್ಕಾಗಲಿಲ್ಲ, not because of anything. I was not that talented somewhere. I will not say that ಅವಕಾಶ ಸಿಗಲಿಲ್ಲ ಹಾಗೆ ಅಂತ, because ಅಲ್ಲಿ the then ಕಾಂಟೆಂಪರರೀಸ್ ನಮಗಿದ್ದವರು
ಸರ್, ನಾವೀಗೆಲ್ಲ ನೋಡಿದೀವಿ CCL ಹೆಂಗೆ ಜಂಪ್ ಮಾಡಿ ಕ್ಯಾಚ್ ಮಾಡಿದ್ರೆ.
ನಮ್ಮ ಲೆವೆಲಿಗೆ ಓಕೆ ಅಲ್ಲ. ಆ ಜಂಪ್ ಮಾಡಲಿಲ್ಲ ಅಂದರೆ ಬಾಲ್ ಬೌಂಡ್ರಿ ಹೋಗುತ್ತೆ ಅನ್ನೋ ಕಾರಣಕ್ಕೆ ಜಂಪ್ ಮಾಡಿದ್ದೇನೋ ಭಾಳ ಬರುತ್ತೆ ಅಂತಲ್ಲ. ಬಟ್ I am saying, ನನಗೆ ಆ ಟೈಮಲ್ಲಿ ಇದ್ದಂಥ the then contemporaries, they were all very good. So ನನಗಲ್ಲಿ ಅವಕಾಶನೇ ಇಲ್ಲ. ಸೊ ನನಗೆ ಕ್ರಿಕೆಟರ್ ಆಗಲಿಲ್ಲ. ಬಟ್ then I guess ಸಿನಿಮಾಗೆ ಬಂದಮೇಲೆ ಕ್ರಿಕೆಟ್ ಕೈ ಬಿಡಲಿಲ್ಲ. Somewhere in the form of CCL, ವಾಪಸ್ ಬಂತು. ಸೊ ನಾವು ಕ್ರಿಕೆಟ್ ಆಡೋದು ಮಾತ್ರ ಅಲ್ಲ, ಆ ಒಂದು 20-25 ಸಾವಿರ, 3,000 ಕ್ರೌಡ್ ಮಧ್ಯದಲ್ಲಿ ಆಡೋದಿದೆಯಲ್ಲ, ಅದು ಎಲ್ಲರಿಗೂ ಅವಕಾಶ ಸಿಗಲ್ಲ. ಇಂಡಿಯಾಗೆ ಆಡೋರು ಮಾತ್ರ. ಅದಾದಮೇಲೆ IPL ಬಂದಿದ್ದು. ಇನ್ಫ್ಯಾಕ್ಟ್ ನೀವು ಸ್ಟೇಟ್ ಲೆವೆಲ್ ಕ್ರಿಕೆಟ್ ಆಡೋದು ನೋಡಿದ್ರು, unfortunately the big talents of our state, ಅಲ್ಲಿ ಎಷ್ಟು ಜನ ಇರ್ತಾರೆ ಒಂದು ಸ್ಟೇಟ್ ಲೆವೆಲ್ ಮ್ಯಾಚಸ್ ನಡಿಬೇಕಾದ್ರೆ?
ಕಾಂಪಿಟೇಷನ್ ಅಷ್ಟು.
No, the stadium is never full.
Okay.
ನಾವು ಆಡೋದ ಗ್ಯಾಲರಿಗೆ ತಾನೆ.
ಹಾಂ ಸರ್.
ಸೊ ನಾವು CCL ಆಡಬೇಕಾದ್ರೆ 25-30 ಸಾವಿರ ಕ್ರೌಡಿಗೆ ನಾವು ಆಡ್ತೀವಿ ಯಾವತ್ತು ಅಂತ ಅನ್ಕೊಂಡೇ ಇರಲಿಲ್ಲ. ಸೊ ಫಸ್ಟ್ ಟೈಮ್ ನಾವು KCA enter ಆದಾಗ, when we saw that crowd, we were mesmerised, tensed, ಈ ಮಧ್ಯದಲ್ಲಿ ಹೇಗೆ ಅಂತ. So I think cricket came back to me because probably ಅದನ್ನಷ್ಟು ಪ್ರೀತಿಸಿದೆ ನಾನು. ಆ ಕಾರಣಕ್ಕೆ ಅದು ಬಂತು ನನ್ನ ಜೀವನದಲ್ಲಿ ವಾಪಸ್ಸು. And from then it has been a great journey of cricket within the cinema fraternity.
ಈಗಂತೂ ನೋಡಿದೀವಿ ಸರ್, ಕ್ರಿಕೆಟ್ ಸ್ಟೇಡಿಯಮ್ದೆಲ್ಲ ಹೆಂಗೆ ಚೇರ್ ಮಾಡ್ತಾರೆ. ಈಗ CCL ಅಂತೂ ಎಷ್ಟು ಎನರ್ಜಿ ಅಂತೂ ನೆಕ್ಸ್ಟ್ ಲೆವೆಲ್ ಸರ್ ಅದು. ಸೊ ಆದರೆ ಕ್ರಿಕೆಟು ಆಗಲಿಲ್ಲ ಅಂದರೆ ನೀವು ಸಿನಿಮಾ ಇಂಡಸ್ಟ್ರಿಗೆ ಬಂದಾದಮೇಲೆ ಅದು ಸಿನಿಮಾದಲ್ಲಿ ಎಂಟ್ರಿ ಆಗಲಿಲ್ಲ ಅಂದರೆ ಬೇರೆ ಯಾವ ಥರ ಏನಾದ್ರು ಪ್ಲ್ಯಾನ್ ಮಾಡ್ಕೊಂಡಿರ್ತೀರಾ?
See, for example, car ತೊಗೊಂಡು ನಾನು ಹೊರಡ್ಬೇಕಾದ್ರೆ ನನ್ನ ಕಾರಲ್ಲಿ ಸ್ಟೆಪ್ನಿ ಇದೆಯಾ, ಪೆಟ್ರೋಲ್ ಇದೆಯಾ ನೋಡೋನಲ್ಲ. So I don't exactly believe in plan B. I believe in plan A, and the plan A should happen.
Super.
So for that to happen, ಏನೇನು ಮಾಡಬೇಕಾಗುತ್ತೆ ಎಲ್ಲ ಮಾಡ್ತೀನಿ ನಾನು. ನಾನು ಇಂಡಸ್ಟ್ರಿ ಬರಬೇಕಿತ್ತು, ನಿಲ್ಲಬೇಕಿತ್ತು, ಏನು ಮಾಡಬೇಕಿತ್ತು ಮಾಡಬೇಕಿತ್ತು. So I don't really say ಹಂಗಾಗಿಲ್ಲ ಅಂದರೆ ಹೀಗಾಗ್ತಾ ಇದೆ, ಹೀಗಾಗಿಲ್ಲ ಅಂದರೆ ಹಾಗಾಗ್ತಾ ಇದೆ. I don't know. See, those are all alternatives. ಅದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ನನ್ನ ಜೀವನಕ್ಕೆ ನಾನು ಅದನ್ನು ಅಳವಡಿಸ್ಕೊಳ್ಳಿಲ್ಲ. I wanted to go somewhere, I went. I wanted to do it, I did. I wanted to go after something, I did. That's all it is.
ಯಾವುದೇ ಪ್ಲ್ಯಾನ್ ಮಾಡಿದ್ರು ಅದಕ್ಕೆ 100% ಹಾಕಬೇಕು ಅಂತ.
ನಾನು ಪ್ಲ್ಯಾನ್ ಮಾಡ್ತಾ ಇರಲಿಲ್ಲ Samar. I would want it. I mean, like, ಇಲ್ಲಿ ಹೋಗಬೇಕು ನಾನು ಅಂತ ಆಸೆ ಪಡ್ತಾ ಇದ್ದೆ, ಇದಾಗಬೇಕು ಅಂತ ಆಸೆ ಪಡ್ತಾ ಇದ್ದೆ. ಸೊ ಅದಕ್ಕೇನಾಗಬೇಕು, ಸಿದ್ಧತೆ ಏನಾಗಬೇಕು? ನಮ್ಮ ಸೊಸೈಟಿಯಲ್ಲಿ ನಮ್ಮ ಎಕ್ಸಾಂಪಲ್ಸ್ ಆಗಿ ಎಷ್ಟೋ ಜನ ಇದ್ದಾರೆ. ಅವ್ರನ್ನ ನೋಡಿದ್ರೆ ಅವರೆಲ್ಲ ಯಾಕೆ ಸಕ್ಸಸ್ ಆದರು, ಇವರೆಲ್ಲ ಯಾಕೆ ಅಷ್ಟು ಸಕ್ಸಸ್ ಆಗೋಕ್ಕಾಗಲಿಲ್ಲ, ಹಂಗಾರೆ ಅವರಲ್ಲಿ ಏನಿದೆ? ಸೊ ಅದನ್ನೆಲ್ಲ ನೀವು actually your books are right out there. ಅವರೆಲ್ಲ ಏನು ಸರಿ ಮಾಡ್ಕೊಂಡಿದ್ರು ಲೈಫಲ್ಲಿ ಅಂತ ಒಂಚೂರು ಅರ್ಥ ಮಾಡ್ಕೊಳಕ್ಕೆ ಹೋದರೆ it is right there. And I think I followed my heroes and I went after it.
Sir, ನನ್ನ ನೆಕ್ಸ್ಟ್ ಕ್ವೆಶನು, ನೀವು ಸಿನಿಮಾಗಳನ್ನ ಆಯ್ಕೆ ಮಾಡುವಾಗ ಹೇಗೆ ಆಯ್ಕೆ ಮಾಡ್ತೀರಾ?
I don't ask me that question. I don't know. ಅವತ್ತು ಬೆಳಗ್ಗೆ ಯಾರ್ಯಾರನ್ನ ಮೀಟ್ ಮಾಡಿದ್ದೀನಿ, ಯಾವ ಮೂಡಲ್ಲಿರ್ತೀನಿ, ಯಾವ್ಯಾವ ಸಿನಿಮಾಗಳು ನೋಡಿದ್ದೀನಿ, ಇದ್ರ ಮೇಲೆಲ್ಲ ಡಿಪೆಂಡ್ ಆಗುತ್ತೆ. ಯಾವುದೋ ಮೂಡಲ್ಲಿದ್ದಾಗ ಯಾವುದೋ ಕೆಟ್ಟ ಕಥೆನೂ ಚೆನ್ನಾಗಿದೆ ಅನಿಸುತ್ತೆ, ಯಾವುದೋ ಕೆಟ್ಟ ಮೂಡಲ್ಲಿ ಇರ್ಬೇಕಾದ್ರೆ ಒಳ್ಳೆ ಸಿನಿಮಾನೂ ಚೆನ್ನಾಗಿಲ್ಲ ಅನಿಸುತ್ತೆ. ಇದೆಲ್ಲ ಆಗಿ ಡಿಸಿಷನ್ಸ್ಗಳು ತೊಗೊಳೋದು ಭಾಳ ಕಷ್ಟ. It's not easy. I think it's very difficult that ಒಂದು ಯಾವುದೋ ಬೆಳಗ್ಗೆ ಎದ್ದು ಬ್ಲ್ಯಾಂಕ್ ಆಗಿ ಕೂತ್ಕೊಂಡು ಯಾರೋ ಬಂದು ಕತೆ ಹೇಳಕ್ಕೆ ಹೋದಾಗ, then we hear it out and See, sensibly ಕೂತ್ಕೊಂಡು ಕೂತ್ಕೊಂಡು ಕೇಳಕ್ಕೆ ಹೋದಾಗ ಕಾಮಾಗೆ, then we can pinpoint and say, though I will not say that I am 100% right probably, but ಒಂದು 28 ಇಯರ್ಸ್ ಜರ್ನಿ ಆದಾಗ ಒಂದು ಅಂತೆಕಂತೆ ಒಂದು ಪಂತೆ ಒಂದು ಚಿಕ್ಕದಾಗಿ ಗೊತ್ತಾಗುತ್ತೆ ನಮಗೆ, ಅಟ್ಲೀಸ್ಟ್ ಇದೊಂದು ಪಲ್ಸು, ಇದು ಬೇಕಾಗುತ್ತೆ, ಇದು ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ ಅಂತ. ಆಮೇಲೆ ನಾನು ಡಿಸೈಡ್ ಮಾಡ್ಬೋದು. But I guess it all depends on mind. ಆ ಡೇ ಇವತ್ತು ಬೆಳಗ್ಗೆ ಎದ್ದಾಗ ಏನು ಕುಡಿಬೇಕು ಅನ್ಸುತ್ತೆ, ಏನು ತಿನ್ನಬೇಕು ಅನ್ಸುತ್ತೆ. I think cinema is just like that. So I don't think I will ಇಲ್ಲೊಂದು ಚಾರ್ಟ್ ಮಾಡ್ಕೊಂಡು ಕೂತ್ಕೊಂಡು ಈ ಥರ ಈ ಥರ ಸಿನಿಮಾ ಮಾಡಬೇಕು ಅಂತ. Because one ಇಲ್ಲಿ ಪ್ರೋಗ್ರಾಮ್ ಆಗುತ್ತೆ ಸುಮಾರು ಸೊಸೈಟಿ, ನಾವು ಸಮಾಜ ನೋಡಬೇಕಾದ್ರೆ, ಇಂಡಸ್ಟ್ರಿ ನೋಡ್ಬೇಕಾದ್ರೆ ಯಾವ್ಯಾವ ಥರ ಸಿನಿಮಾ ರಿಲೀಸ್ ಆಗ್ತದೆ, ಯಾವ ಥರ ಓಡ್ತದೆ, ಯಾವ ಜನ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದಾರೆ, ಯಾವ ಕಡೆ ಜನ ವಾಲಿದ್ದಾರೆ ಇವಾಗ, ಅದನ್ನೆಲ್ಲ ನೋಡಿದಾಗ ಒಂದು 20% ಐಡಿಯಾ ಇರುತ್ತೆ. But I think rest of it is ನಿಮ್ಮ ಥರನೇ ನಾವು we just take chances. But probably ಇಷ್ಟು ವರ್ಷಗಳು ಇಂಡಸ್ಟ್ರಿಲಿ ಇದ್ಮೇಲೆ ಒಂದಿಷ್ಟು ಜನ ನಮ್ಮ ಅಕ್ಕಪಕ್ಕ ಇರ್ತಾರೆ, technicians and everybody, to make sure that your film goes right. ಏನೋ ನಿಮ್ಮ ಬಗ್ಗೆ ಗೊತ್ತಿದೆ, ನಿಮ್ಮ ಫ್ಯಾನ್ಸ್ ಬಗ್ಗೆ ಗೊತ್ತಿರುತ್ತೆ, ನಿಮ್ಮ ಟೇಸ್ಟ್ ಬಗ್ಗೆ ಗೊತ್ತಿರುತ್ತೆ. So they create an ambience, atmosphere ನಮಗೋಸ್ಕರ. So I think that is where we go right, having the right people on set. ಕತೆ ವಿಚಾರದಲ್ಲಿ I think just like you, even we take chances.
ಎಲ್ಲಾದರೂ ಒಂಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತೀರಲ್ಲ ಸರ್, ಅದಕ್ಕೆ ಅದೇನೋ ಫಾರ್ಮ್ಯುಲಾ ಇದೆಯಾ ಇಲ್ಲ?
Yeah, difference is because ನಮ್ಮ ಮನೇಲಿ ನಮ್ಮ ಅಡುಗೆಯವರು ಇಡ್ಲಿ ಚೆನ್ನಾಗಿ ಮಾಡ್ತಾ ಇದಾರೆ ಅಂದ ತಕ್ಷಣ ಡೈಲಿ ಇಡ್ಲಿ ತಿನ್ನೋಕ್ಕಾಗುತ್ತಾ? ಸೊ ನಾವೇನಾಗುತ್ತೆ, ಈಗ ಸಿನಿಮಾದಲ್ಲೂ ನಾವು I don't want to do because ಯಾವುದೋ ಸಿನಿಮಾ ಚೆನ್ನಾಗಿ ಹೋಗ್ತಾ ಇದೆ, ನಾವು ಅದೇ ಥರ ಮಾಡೋಣ, ಇಲ್ಲ we are trend setters ಅಂದ್ಕೊಂಡು ಮಾಡೋಕೆ ಹೋಗಲಿ. I don't believe in that. Something should give me a kick. Like for example, ಈಗ ಪೈಲ್ವಾನ್ ಆಯಿತು, ಕೋಟಿಗುಬ್ಬ ಆಯಿತು, ಇದೆಲ್ಲ ಆದಮೇಲೆ ವಿಕ್ರಾಂತ್ ರೋಣ ವಾಸ್ ಅ ವೆರಿ ಒಂದು different kind of genre for me. ಅದನ್ನು ನಾರ್ಮಲಾಗಿ ಎಕ್ಸೆಪ್ಟ್ ಮಾಡೋದು ಕಷ್ಟ, ಬಟ್ ಅದು ಮಾಡಿದೆ ನಾನು ಆ ಸ್ಕೇಲ್. ಬಟ್ ಅದಾದಮೇಲೆ immediate next is Max. Max is out and out commercial.
Okay.
So Vikrant ರೋಣಗೂ ಇದಕ್ಕೂ ಸಂಬಂಧನೇ ಇಲ್ಲ. So next after Max, what I'm doing again is got nothing to do with Max. So ಈಗ ಫಾರ್ ಎಕ್ಸಾಂಪಲ್ ನಾನು ಡೈಲಿ ಮೇಕಪ್ ಹಾಕೊಂಡು ಹೋಗ್ಬೇಕಾದ್ರೆ I want something nice for myself.
ನೀವು ಮಾಡಿದ್ದನ್ನೇ ಒಂಥರ ನೆಕ್ಸ್ಟು ಅದನ್ನೇ ರಿಪೀಟ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂತ.
I mean, no, I don't think even you will. I don't think you'll repeat your father for your director next film. No?
ಗೊತ್ತಿಲ್ಲ ಸರ್.
You shouldn't.
ಅಲ್ಲಿ ನಗ್ತೀರ ಸರ್. ನನ್ನ ನೆಕ್ಸ್ಟ್ ಕ್ವೆಶನು, ಇವತ್ತಿನ ಆ್ಯಕ್ಟರ್ಸ್ಗಳಿಗೆ ಫಿಟ್ನೆಸ್ ಎಷ್ಟು ಮುಖ್ಯ ಸಿನಿಮಾಗೋಸ್ಕರ?
ಇವತ್ತಿನ ಆ್ಯಕ್ಟರ್ಸ್ ಅಲ್ಲ, ನಮಗೂ ಮುಖ್ಯನೇ. I think ನಿಮ್ಗಳೆಲ್ಲ ಬರಬೇಕಾದ್ರೆ ನೀವೆಲ್ಲ ಬರ್ತಾ ಇದ್ದೀರಾ, ನೀವೆಲ್ಲ ಯಂಗ್ಸ್ಟರ್ಸು, ಬನ್ನಿ, ನಮಗೆ ಏಜ್ ಆಯಿತು, ನೀವು ತಗೊಳ್ಳಿ ಅನ್ನೋಕ್ಕೆ ನಮಗೆ ತಲೆ ಕೆಟ್ಟಿದ್ದೀರಪ್ಪ ಸಮರ್. ನಿಮ್ಕಿನ್ನ ಫಿಟ್ಟಾಗಿ ಕಾಣಿಸ್ಬೇಕು ನಾವು, ನಿಮ್ಕಿನ್ನ ಚೆನ್ನಾಗಿ ಕಾಣಿಸ್ಬೇಕು ನಾವು. ನಿಮ್ಮ ಸೆಟ್ಟಿಗೆ ಬಂದರೆ ನಿಮ್ಮ ಹೀರೋ ನಿಮ್ಕಿನ್ನ ಜಾಸ್ತಿ ನಮಗೆ ನೋಡಬೇಕು.
ಸರ್,
ಇವೆಲ್ಲ ಇರುತ್ತೆ. ಚೆನ್ನಾಗಾಗಬೇಕು, ಫಿಟ್ಟಾಗಿರ್ಬೇಕು ನಾವು.
ನಿಮ್ಮನ್ನು ನೋಡಲ್ವಲ್ಲ ಸರ್, ಹೆಂಗೆ ಹೇಳ್ತೀರಾ sir?
See, for example, when you go to your set, your dad will be looking more glamorous than you.
Sir, ನಿಮ್ಮ ಹಾಂ
I'm very sure. Colorful jackets, colorful this.
100%
Ask him why.
Ask him.
Ask him why, and you'll get your answer.
Just because son is the hero, ಅವ್ರೇನು ಕನ್ನಡಕ ಹಾಕೊಂಡು ಕೋಲ್ ಹಿಡ್ಕೊಂಡು ಏನು ಬರ್ತಾ ಇಲ್ಲ ತಾನೆ?
ಗೊತ್ತು ಸರ್ ಅದು.
He'll come in more tracks and everything and more happening and all that. I think it's just a mentality. It's not a requirement. I think fitness is a personality. I want to look good. I want to be fit. Fit for what? Just for screen? No. ನನಗೆ ಕಾನ್ಫಿಡೆಂಟ್ ಆಗಿ ಒಬ್ಬ ಮನುಷ್ಯನ ಮುಂದೆ ನಿಂತ್ಕೊಬೇಕು ಅಂದರೆ, whether I am standing in front of a 21-year old, 25-year old, 30-year old, I need to look confident physically. Correct? ಅದೇನಾಗುತ್ತೆ, ನಮ್ಮಲ್ಲಿ ಕಾಸ್ಟ್ಯೂಮರ್ಸ್ ಏನೋ ಡಿಸೈನ್ ಹಾಕ್ತಾರೆ, ಏನೋ ಮಾಡ್ತಾರೆ, ತಂದು ಕೊಡ್ತಾರೆ. ನಾವು ಶೇಪಲ್ಲಿ ಇಲ್ಲ ಅಂದ್ರೆ ಆ ಬಟ್ಟೆ ಹಾಕೋಕೆ ಹೆಸಿಟೇಟ್ ಮಾಡ್ತೀವಿ. ಫರ್ಗೆಟ್ that shirt ಬಿಚ್ಚಿ ಸಿಕ್ಸ್ ಪ್ಯಾಕ್ ತೋರಿಸೋದೇ is not fitness for me. Any costume the person is giving to you should fit in perfect and look like that standing. So that is first personality. ನನಗೆ that is the first confidence for any actor. ಯಾವುದೇ ಕಾಸ್ಟ್ಯೂಮಲ್ಲಿ ಹಾಕಿದ್ರೆ ನೀವು ಕಾಣಂಗಿರ್ಬೇಕಲ್ವ? ಅದಿಲ್ಲ ಅಂದಾಗ ಏನ, as bare minimum as just vest, ಒಂದು ಬನಿಯಾನಲ್ಲಿ ನಿಮ್ಮನ್ನು ನಿಲ್ಲಿಸಿದ್ರು ಕೂಡ ನೀವು ಹಂಗೆ ಕಾಣಂಗಿರ್ಬೇಕು. Correct? I think that is fitness. That boost the, what you say, confidence of any actor or an actress. That's got nothing as a requirement. If you okay, biceps ಇದ್ದು ಅದು ಇದು ಎಲ್ಲ, it's an added bonus.
Sir, ಸಿನಿಮಾಗೆ ಕ್ಯಾರೆಕ್ಟರ್ಗೋಸ್ಕರ ಏನೋ ಟ್ರಾನ್ಸ್ಫಾರ್ಮೇಷನ್ ಇದೆ ಅಂದರೆ ನೀವು ನಾವು ನೋಡಿದ್ದೀವಿ ಪೆಹಲ್ವಾನ್ ಸಿನಿಮಾದಲ್ಲಿ ಹೇಗೆ ಪೆಹಲ್ವಾನ್ ಅವ್ರ ಥರ ಫುಲ್ ಮಸಲ್ ಸಿಕ್ಸ್ ಪ್ಯಾಕಲ್ಲೆಲ್ಲ ನಿಮ್ಮ ಟ್ರಾನ್ಸ್ಫಾರ್ಮೇಷನ್ ನೋಡಿದ್ದೀವಿ. ಆ ಥರ ಪ್ರಾಸೆಸ್ ಹೇಗಿರುತ್ತೆ ಸರ್ ನಿಮಗೆ?
It's difficult ಯಾರ್. ಸಿ, ನಾವು when we were doing our films, ಹುಚ್ಚ ಆದಮೇಲೆ ಎಷ್ಟೋ ವರ್ಷಗಳ ಕಾಲ ನಾವು ಸಿನಿಮಾ ಮಾಡ್ಬೇಕಾದ್ರೆ ಈ ಜಿಮ್ ಅನ್ನೋ ಪದ್ಧತಿ ಇರಲಿಲ್ಲ. ಅಲ್ಲೊಂದು ಫಿಟ್ನೆಸ್ ನಾವು ಶಟಲ್ ಆಡ್ತಾ ಇದ್ವಿ. Again with your dad, I had to bring him in again. So we used to play lot of shuttle. That used to be our fitness. Cardios more of ಅದನ್ನು ಆಡ್ಕೊಂಬರ್ತಾ ಇದ್ವಿ. ಜಿಮ್ ಅನ್ನೋದೇನು ಇರ್ತಾ ಇರಲಿಲ್ಲ. ಸೊ ಈ ಜಿಮ್ ಅಂತ ಬರೋಷ್ಟಕ್ಕಿಂತ ಮುಂಚೆ, just a little ahead, Villain ಅಂತ ಒಂದು ಸಿನಿಮಾ ಮಾಡ್ತೀನಿ ನಾನು. ವಿಲನ್ ಅನ್ನೋ ಸಿನಿಮಾ ಒಂದು ಪಾತ್ರಕ್ಕೆ Prem wanted me to look a little bulky. So ಈ ಬಲ್ಕಿ ಅಂತ ಬಂದಾಗ, ಆ ಪಠಾಣ್ ಡ್ರೆಸ್ ಹಾಕೊಂಡಾಗ ಸ್ವಲ್ಪ ಕಾಣಿಸ್ಬೇಕು ಅಂದಾಗ ನನಗೆ ಏನು ಗೊತ್ತಾಗ್ತಿರಲಿಲ್ಲ. ಅವರು ಕೊಟ್ಟಿದ್ದೆಲ್ಲ ತಿಂದಿದ್ದೀನಿ ಆ ಟೈಮಲ್ಲಿ. ಏನೋ ಸಮೋಸ ಬರೋದು, ಅದು ಬರೋದು, ಇದು ಬರೋದು ಎಲ್ಲ ತಿಂದಿದ್ದೀನಿ ನಾನು. So I started looking like that. So over a period of time, ಸಡನ್ನಾಗಿ ಪೈಲ್ವಾನ್ ಅಂತ ಬಂದು ಮಾಡಬೇಕು ಅಂದಾಗ I realised ನನಗೆ ಯಾವತ್ತೂ ಈ ಟೈರ್ಸು ಅದೆಲ್ಲ ಇರಲಿಲ್ಲ. Everything I started looking, I was very conscious in front of the mirror ಅವಾಗ. Then I told ನಮ್ಮ ಕಿಟ್ಟಪ್ಪಂಗೆ ಹೇಳಿದೆ ನಾನು, ಶೇಪಿಗೆ ಬರೋ ತನಕ ಸಿನಿಮಾ ಸ್ಟಾರ್ಟ್ ಮಾಡೋದು ಬೇಡಪ್ಪ, just give me couple of months ಅಂತ. I took off some couple of months very vigorously, trainer ಕರೆಸಿ ಮಾಡಿ, ಡಯಟ್ಗೆ ಹೋಗಿ completely I transformed. And frankly speaking, I think Pailwaan ನನ್ನ ಲೈಫಲ್ಲಿ ಒಂದು ಚೇಂಜ್. ಪೈಲ್ವಾನ್ ಬರಲಿಲ್ಲ ಅಂದರೆ ನನಗೆ ಫಿಟ್ನೆಸ್ದು ಗೊತ್ತಾಗ್ತಾ ಇರಲಿಲ್ಲ, ವ್ಯಾಲ್ಯೂ ಆಫ್ ಗ್ರಾವಿಟಿ. ನನಗೆ ಸಡನ್ನಾಗಿ I started feeling light. Cricket ಆಡ್ಬೇಕಾದ್ರೆ ಎಲ್ಲಿಂದ ಎಲ್ಲಿ ಬೇಕಾದ್ರೆ ಹಾರ್ತಾ ಇದ್ದೆ, ಟೇಬಲ್ ಮೇಲಿಂದ ಕೆಳಗೆ ಹಾರ್ತಾ ಇದ್ದೆ, ಏನು ಬೇಕಾದ್ರೆ ಮಾಡ್ತಾ ಇದ್ದೆ ಶೂಟಿಂಗಲ್ಲಿ, because I feeling light.
And ಒಳಗಿಂದ ಒಂದು ಒಳ್ಳೆ ಫೀಲ್ ಬರುತ್ತೆ. I'm sure you workout now and you realise that when you have the right food, right thing, how you feel from within, you feel that, right? So ಅದು ಆವಾಗ ಪೈಲ್ವಾನ್ ಆದಮೇಲೆ ಫೀಲ್ ಆಗಿದೆ, but then somewhere it became a habit. It became a habit. So not an addiction, it's an habit.
Addiction ಥರ.
ಅಂದರೆ you feel good.
Okay,
ಇವಾಗ as much as I don't know, ನಾನು ಊಟ ಮಾಡಿಲ್ಲ ಅಂದರೂ ಇನ್ನೊಂದರಲ್ಲೂ ನಾನು ಓಕೆ ವಿತ್ that. But ಒಂದು ವರ್ಕೌಟ್ ಅಂತ ಅಂದರೆ ಅಟ್ಲೀಸ್ಟ್ ಇವಾಗ ಏನು ಮಾಡಿಲ್ಲ ಅಂದರೆ ವೀಕ್ಲಿ ಅಟ್ಲೀಸ್ಟ್ ಒಂದು 4 times if I don't workout, something doesn't go well.
yes,
And I'm not putting it like ನಾನೇನೋ ತುಂಬ ಹೋಗಿ ವಿಗ್ರಸ್ ಆಗಿ ಮಾಡ್ತೀನಿ ಅಂತಲ್ಲ. I need to do that morning little cardio, evening 1 hour at least of one small workout. Feels good.
super sir. ಯಶಸ್ವಿಯ ಪುರುಷನ ಹಿಂದೆ ಒಂದು ಮಹಿಳೆಯ ಕಾರಣ, ಪ್ರಿಯಾ ಮ್ಯಾಮ್ ಬಗ್ಗೆ ಒಂದು ಮಾತು.
I think the most patient, calm, composed person ನನ್ನ ಲೈಫಲ್ಲಿ. I mean, ಅವರು ಪಾಪ ಅವ್ರ ಲೈಫ್ಕಿನ್ನ ತುಂಬ ಹ್ಯಾಂಡಲ್ ಮಾಡಿರೋದು ನನ್ನ ಅವ್ರ ಲೈಫಲ್ಲಿ. ಸೊ I think ಅವ್ರಿಗೆ ಕೂರಿಸ್ಬಿಟ್ಟು ಒಂದು ಪ್ರಶಸ್ತಿ ಪುರಸ್ಕಾರ ಎಲ್ಲ ಕೊಟ್ಟರು ತಪ್ಪು ಅಂತ ನಾನು ಹೇಳಲ್ಲ, ಯಾಕಂದರೆ it is not easy. But I think ಆ ಮಚ್ಯೂರಿಟಿ ಬೇಕು ಎಲ್ಲರಿಗೂ, ಒಂದು ಥಿಂಕ್ ಮಾಡೋ ರೀತಿ, ಹ್ಯಾಂಡಲ್ ಮಾಡೋ ರೀತಿ. She's done that extremely well. And ನನ್ನ ಬಿಗಿನಿಂಗ್ ಆಫ್ the ಕರಿಯರಲ್ಲಿ ತುಂಬ ಅಪ್ಸ್ ಆ್ಯಂಡ್ ಡೌನ್ಸ್ ಆಗಿತ್ತು ನನಗೆ. ಆಫ್ಟರ್ ಹುಚ್ಚ ಆಲ್ಸೋ ತುಂಬ ತುಂಬಾ ಲೋ ಆಗಿದೆ ಆ ಟೈಮಲ್ಲಿ. Though I was an actor, though I was popular, ದುಡ್ಡಿರ್ತಾ ಇರಲಿಲ್ಲ, ಇದಿರ್ತಾ ಇರಲಿಲ್ಲ, it was very bad. I think those were the times when we really think that how people can stand up for you. ಅದನ್ನು ಅವ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ. So lot of credit goes to.
ನಿಮ್ಮನ್ನು ಅಭಿನಯ ಚಕ್ರವರ್ತಿ ಅಂತ ಎಲ್ಲರೂ ಕರೀತಾರೆ. ಸೊ ನಮ್ಮಂಥ ಹೊಸ ನಟರಿಗೆ ನಟನೆ ಬಗ್ಗೆ ಒಂದು ಅಡ್ವೈಸ್, ಒಂದು ಟಿಪ್ಸ್ ಏನಂತ ಹೇಳ್ತೀರಾ sir?
Don't be conscious, be least bothered. ನಿಮ್ಮ ಅಕ್ಕಪಕ್ಕದಲ್ಲಿ ಪ್ರತಿದಿನ ನೀವು ಯಾರನ್ನ ನೋಡ್ತೀರೋ ಯಾರಲ್ಲೂ ಒಂದು ಏನೋ ಒಂದು ಗುಣ ಕಾಣುತ್ತೆ, ಏನೋ ಒಂದು ಹ್ಯಾಬಿಟ್ ಕಾಣುತ್ತೆ, ಏನೋ ಒಂದು ಜೆಸ್ಚರ್ ಕಾಣುತ್ತೆ. ಅದೇ ಯಾವಾಗಲೂ ಮೈಂಡಲ್ಲಿ ಕುತ್ಕೊಳ್ಳೋದು ನಮಗೆ. ಸೊ ಯಾವುದೋ ಕ್ಯಾರೆಕ್ಟರ್ ಮಾಡ್ತಾ ಅದು ಎಲ್ಲೋ ಒಂದು ಅಳವಡಿಸ್ಕೊಳ್ತೀವಿ ನಾವು. So we cannot create otherwise, we have to meet people. And ಎಷ್ಟರ ಮಟ್ಟಿಗೆ ನೀವು ಆಗುತ್ತೋ, I think don't perform for the camera. ಇಲ್ಲಿ ಕ್ಯಾಮ್ರಾ ಇದೆ ಅಂತ ಗೊತ್ತಾದ ಕ್ಯಾಮ್ರಾಗ ನೀವು ನಟನೆ ಮಾಡೋಕ್ಕೆ ಹೋದಾಗ ಎಡವಡ್ತೀರಾ. I think you be in the character, understand it. And one more thing, don't be in a hurry to learn. You will learn. You just keep going, keep enjoying the cinema, keep enjoying the character. You will all learn. Everybody will learn. Okay, you cannot expect ನೀವು ಫಸ್ಟ್ ಎರಡು ಸಿನಿಮಾದಲ್ಲಿ ಬಂದಾಗ ಒಳ್ಳೆ you may ನಾಳೆ ನಿಮಗೆ ಜನ ಬಂದ್ಬಿಟ್ಟು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದೀರಾ ರೀ ಅನ್ಬೋದು. Suddenly don't compare yourself to somebody very big ಅನ್ಸಿ ಅವರು ನನಗೂ ಹಿಂಗೆ ಹೇಳ್ತಾ ಇದ್ದಾರೆ ಇವಾಗ. No, there's a reason, right, for their journey.
Definite
I think you will all learn by the end of it. Don't be in a hurry. Enjoy the process.
sir, ನಿಮ್ಮನ್ನು ಎಲ್ಲರೂ ಸ್ಟೈಲ್ ಐಕಾನ್ ಅಂತ ಅಂತಾರೆ. ಸೊ ಸ್ಟೈಲ್ ಬಗ್ಗೆ ಒಂದು, ನಿಮ್ಮ ಫ್ಯಾಷನ್ ಐಕಾನ್ ಎಲ್ಲ ಅಂತಾರೆ. ಸೊ ಫ್ಯಾಷನ್ ಬಗ್ಗೆ ಒಂದೆರಡು ಮಾತು.
Frankly, I'm least bothered what I wear.
I am not very conscious ನನಗೆ ಅದಕ್ಕೆ ಬೇಸಿಕ್ಲಿ. ಬಟ್ ಒಂದು ಬಿಗ್ ಬಾಸ್ ಅಂತ ಬಂದಾಗ I think that is the only place where ನಾನು ಸೆಲೆಕ್ಟ್ ಮಾಡ್ತೀನಿ ಯಾವ ಥರ ಒಂದು ಬಟ್ಟೆ ಹಾಕಬೇಕು ಏನು ಅಂತ. So that is one place I take extra care, because somewhere ಆ ಸ್ಟೇಜಿಗೆ ಒಂದು ಗ್ಲೋರಿಫಿಕೇಷನ್ ಕೊಡಬೇಕು, ಮಾಡಬೇಕು ಅಂತ ಅಷ್ಟೇ ಇನ್ ರೆಗ್ಯುಲರ್ ಲೈಫ್. ಬಟ್ ಈ ಸ್ಟೈಲ್ ಐಕಾನ್ ಅನ್ನೋದು ಅದಕ್ಕಿಂತ ಮುಂಚೆ ಬಂದಿದ್ದು. But I don't know actually, I am myself, I am least bothered about costumes and ಅವೆಲ್ಲ. ನಾನು ಏನು ಕ್ಯಾಶುವಲ್, ಏನು ಕಂಫರ್ಟಬಲ್ ಹಾಕೊಂಡು ಹೋಗ್ತಾ ಇರ್ತೀನಿ ನಾನು. I think it's just you be confident. ನೀವೇನು ಹಾಕೊಂತಿರೋದು ಕಾನ್ಫಿಡೆಂಟ್ ಆಗಿರಿ. I think that's what it is.
ಅದೇ ಸರ್, ನೀವೇನೇ ಹಾಕಿದ್ರು ಅದು ಆ ಸ್ಟೈಲಲ್ಲಿ ನಡೀತೀರಾ, ಅಲ್ಲೊಂಥರ ಕರಿಸ್ಮಾ ಇರುತ್ತೆ. ಸೊ ಅದು ನಿಮ್ಮ ಬಟ್ಟೆನ ಇಲ್ಲ ನಿಮ್ಮಿಂದ ಬಂದಿರೋ ಕಾನ್ಫಿಡೆನ್ಸಾ ನಾನು ಕೇಳಬೇಕಿದ್ದು.
Your confidence has got nothing to do with all that. I think ನಾನು ಹೇಳೋದಲ್ಲ ನಿಮಗೆ, ಯಾವಾಗ ನಿಮ್ಮ ಆ ಲೆವೆಲ್ ಮೇಲೆ ಇರುತ್ತೋ ನಿಮ್ಗೆ ಏನು ಹಾಕಿದ್ರು ಕಾನ್ಫಿಡೆಂಟ್ ಆಗಿರ್ತೀರ. I think you should look good in what you wear. What you wear is not the thing that should make you look good. ಕಣ್ಣಲ್ಲಿ ಯಾವಾಗಲೂ ಹೆಂಗಿರಬೇಕು ಅಂದ್ರೆ, ನೀವು ನೋಡಬೇಕಾದ್ರೆ ಬೇರೆ ನಿಮ್ಮ ಕಣ್ಣು ಬಿಟ್ಟು ಬೇರೆ ಕಡೆ ನೋಡೋಂಗಿರ್ಬಾರ್ದು. ಜನ ಬೇರೆ ಕಡೆ ನೋಡ್ತಾ ಇದಾರಂತ ನಿಮ್ಮ ಕಣ್ಣಲ್ಲೇನೋ ಕೊರತೆ ಇದೆ ಅಂತ ಅರ್ಥ. Right, so I think that is where it is.
ನನ್ನ ಮೆಚ್ಚಿನ ಕಲಾವಿದರು ನೀವು ಸರ್, ನಿಮ್ಮ ಮೆಚ್ಚಿನ ಕಲಾವಿದರು ಯಾರು ಸರ್?
ವಿಷ್ಣು ಸರ್. ನನ್ನ ಕನ್ನಡದಲ್ಲಿ ನಾನು ಯಾವಾಗಲೂ ಅಲ್ಟಿಮೇಟ್ ಫೇವ್ರೇಟ್ ಯಾವತ್ತಿದ್ರು ಎಲ್ಲ ಕಡೆಗೆ ಹೇಳಿದ್ದೀನಿ. ನಾವು ಭಾಳ ಕಮ್ಮಿ ಜನಕ್ಕೆ, ನಾನು ಇಬ್ಬರಿಗೆ ಲೈಫಲ್ಲಿ ಬಾಸ್ ಅಂತ ಕರೆದಿದ್ದು. ಒಂದು ನಮ್ಮ ತಂದೆಗೆ, ಅದು ಇವತ್ತಿಗೂ ಕರಿತೀವಿ, ಒಂದು ಅವರಿಗೆ. ಆ್ಯಂಡ್ ಅವರಿಗೆ ನಾನು ನಟ ನಟ ಅನ್ನೋದಕ್ಕಿಂತ ಹೆಚ್ಚಾಗಿ ನನಗೆ ಭಾಳ ಇಷ್ಟ ಆಗ್ತಿದ್ದು ಅವ್ರದ್ದು ಪರ್ಸ್ನಾಲಿಟಿ, ಅವರ ವ್ಯಕ್ತಿತ್ವ. ಈ ಗತ್ತು ಅಂತೆಲ್ಲ ಹೇಳಿದ್ವಲ್ಲ, ಫಸ್ಟ್ ನೋಡಿದ ಅಲ್ಲೇ ನಾನು ಆ ವ್ಯಕ್ತಿ, ಅವರು ಇದ್ದಂಥ ರೀತಿ, ಆ ಗತ್ತು. So he is always been my favourite in Kannada.
So 28 ವರ್ಷ ಸಿನಿಮಾ ಇಂಡಸ್ಟ್ರೀಲಿ ಇವ ಹಿಂದೆ ಎಲ್ಲ ನೋಡಿದ್ರೆ ಸರ್, ನಿಮ್ಮ ಸಿಹಿ ನೆನಪುಗಳು ಯಾವುದು ಸರ್?
ಸಿ, ನಾನು ಇವತ್ತಿಗೂ 29, ನಾನೇನು ದಾಟೇ ಇಲ್ಲ. ಸೊ ಆ ಲೆಕ್ಕದಲ್ಲಿ ಒಂದು ವರ್ಷ ಇದ್ಬೇಕಾದ್ರೆ ಇಂಡಸ್ಟ್ರಿಗೆ ಬಂದೆ ನಾನು. So I am 29, sir. Who told you? 28 years ಆಗಿದೆ, but I am 29.
Definitely sir. ಮತ್ತೆ
Are you enjoying right now?
ನಾನು
ಇವಾಗ ಈ ಕ್ವಶನಿಂಗ್, ಆನ್ಸರಿಂಗ್, ಇಂಟರ್ವ್ಯೂ ಎಂಜಾಯ್ ಮಾಡ್ತಾ ಇದ್ದೀರಾ?
ಸೂಪರಾಗಿ enjoy.
That's the whole thing. The whole thing is, ನಾನು ಈ ಸ್ವೀಟ್ ಮೆಮರೀಸ್ ಹುಡ್ಕೊಂಡೋಗಿಲ್ಲ. I think wherever you go, you should create that ambience that ನಿಮ್ಮನ್ನು ಮೀಟ್ ಮಾಡ್ಕೊಂಡು ಹೋದವರು they should want to come back. So ನಾವು ಫಾಂಡ್ ಮೆಮರಿ ನನಗೆ, ನಾನು ಅದೇ ನಾನು ಕೆಲಸ ಹುಡ್ಕೊಂಡು ಹೋಗ್ತೀನಿ ಅಷ್ಟೇ. ನಾನು ಸ್ವೀಟ್ ಮೆಮರೀಸ್ ಹುಡ್ಕೊಂಡು ಹೋಗಿಲ್ಲ. ನನಗೆ ಅದಾಗುತ್ತೆ. ಅದಾದಾಗ ಏನಾಗುತ್ತೆ, I think it's all about you, how you make feel, ನೀವು ಜನಗಳನ್ನ ಎಷ್ಟು ಕಂಫರ್ಟಬಲ್ ಫೀಲ್ ಮಾಡಿಸ್ತೀರಿ, how is your hospitality, humility. I think ಅದ್ರ ಮೇಲೆ ಹೋಗುತ್ತೆ ಅದು. I think no memory, sweet memories will come without you being good and you being kind, correct?
Yes.
So I think that's what it is.
So last question sir, Max cinema ಬಗ್ಗೆ ಏನಾದ್ರು ಅಪ್ಡೇಟ್ ಕೊಡ್ಬೋದಾ sir?
I think it's Very action oriented cinema. ತುಂಬಾ ನಾನು ವಿಕ್ರಾಂತ್ ರೋಣ ಮಾಡ್ಬೇಕಾದ್ರೆ ಹೇಳಿದ್ದೆ ದಟ್ ಇದು ಒಂದು ವಿಭಿನ್ನತೆಗೆ ಮಾಡ್ತಾ ಇದ್ದೀನಿ, ಬಟ್ ನಿಮ್ಮ ಮುಂದಿನ ಸಿನಿಮಾ ನಾನು ಫ್ಯಾನ್ಸಿಗೋಸ್ಕರ ಮಾಡ್ತೀನಿ ಅಂತ ತುಂಬ ಹಿಂದೆ ಇಂಟರ್ವ್ಯೂ ವಿಕ್ರಾಂತ್ ರೋಣ ರಿಲೀಸ್ಗಿಂತ ಮುಂಚೆನೇ ಹೇಳಿದ್ದೆ. I think I have ಅದಕ್ಕೆ ಟಾರ್ಗೆಟ್ ಮಾಡಿದ್ದು. And it's out and out commercial film. ಇವಾಗ ಸದ್ಯಕ್ಕೆ ಸಿನಿಮಾ ಕಂಪ್ಲೀಟ್ ಆಗಿದೆ. It had its own roller coaster because of weather and fights. It had its own roller coaster, right? ಸದ್ಯಕ್ಕೆ ಕಂಪ್ಲೀಟ್ ಆಗಿದೆ and we are all in the post production ಇಳಿತಾ ಇದೀವಿ. ಈಗ ಟೀಮ್ ಎಲ್ಲ ಸೇರ್ತಾ ಇದೀವಿ, planning our post productions, release ಯಾವಾಗ ಮಾಡಬೇಕು, ಏನು ಮಾಡಬೇಕು ಅಂತ ಅಂದ್ಬಿಟ್ಟು ಅಂತ. I think matter of couple of months it should be out.
ಈಗ ನಮ್ಮ ಜೊತೆ ಒಂದು rapid fire round sir. Favourite movie Autograph ಇಲ್ಲ ಜಸ್ಟ್ ಮಾತು ಮಾತಲ್ಲಿ?
Autograph.
Direction or acting?
Direction.
Dancing ಇಲ್ಲ ಫೈಟಿಂಗ್?
ಫೈಟ್ಸ್.
ಆ್ಯಕ್ಷನ್ ಮೂವೀಸ್ ಇಲ್ಲ romantic movies?
Romantic.
Favourite heroine Ramya ma'am ಅವ್ರ ರಕ್ಷಿತಾ ಮ್ಯಾಮ್?
ಇಬ್ಬರು ಹೊಡ್ತಾರೆ, ಹೊಡ್ಸ್ಕೊತೀನಿ ಈಗ. ಅವರಿಬ್ಬರದ್ದು ಫೇವ್ರೇಟ್ ಹೀರೋ ನಾನು.
ಈಗ ಇಲ್ಲ ಹುಚ್ಚ?
ಹ್ಞೂ.
ಈಗ ಸಿನಿಮಾ ಇಲ್ಲ ಹುಚ್ಚ ಸಿನಿಮಾ?
ಹುಚ್ಚ. ಹುಚ್ಚ ಇಲ್ಲ ಅಂದರೆ ಈಗ ಇಲ್ಲ.
ಬಟ್ ನಾನಂತೂ ಹೇಳಬೇಕು, ಎರಡು ದೊಡ್ಡ ಮಾಸ್ಟರ್ ಪೀಸು.
ಮನೆ ಕಟ್ಟಬೇಕಾದ್ರೆ ಒಂದು ಬಾಗಿಲಿರುತ್ತೆ, ಕರೆಕ್ಟಾ ಸಮರ್?
Yes sir.
ಆ ಬಾಗಿಲು ದಾಟಿದ್ರೆ ತಾನೇ ಮನೆ ಒಳಗಡೆ ನೋಡೋಕ್ಕಾಗೋದು ಹೇಗಿದೆ ಅಂತ. ಆ ಬಾಗಿಲೇ ಹುಚ್ಚ. ಮನೆ ಒಳಗಡೆ ಇರೋ ರೂಮಲ್ಲಿ ಒಂದು room, one of the biggest room ಅಂತ ಅಂದ್ರೂ ಪರವಾಗಿಲ್ಲ, is one of the most beautiful movies in my life ಅಂದರೆ ಈಗ. ಬಟ್ ವಿತೌಟ್ ಆ ಮನೆದು ಮೇನ್ ಡೋರ್ is called ಹುಚ್ಚ. ಆ ಹುಚ್ಚ ಇಲ್ಲದೆ ಯಾವುದೂ ಆಗ್ತಾ ಇರಲ್ಲ ಜೀವನದಲ್ಲಿ. So it's always gonna be my favourite. So before anything, wait, ನನ್ನ ಕಡೆಯಿಂದ ಒಂದು ಗಿಫ್ಟ್ ಇದೆ ನಿಮಗೆ. ಓಕೆ, ತಾರಪ್ಪ ಇಲ್ಲಿ. So this one of my brands.
Oh my
This is ನನ್ನ ಡಿಸೈನ್ ಇದು. This is called K behind it. So wait, come first. Wear it, wear it. Right, done. Come now, sit and talk.
thank you sir.
ನೀವೇನು ಕಾಣಿಕೆ ಕೊಡೋದು ನಮಗೆ, ಕುದಲ್ರಿ.
Sir ಕೊಡಬೇಕು ಸರ್. ಸರ್, ನಮ್ಮ ಗೌರಿ ತಂಡದಿಂದ ನಿಮಗೆ ಇದೊಂದು.
Thank you, thank you. Should I open now? Nice, thank you. What is your dream?
ನನ್ನ ಕನಸು ಕನ್ನಡ ಚಿತ್ರರಂಗದಲ್ಲಿ ಒಂದು ಒಳ್ಳೆಯ ಹೆಸರು ಮಾಡಬೇಕು ಸರ್. ನಿಮ್ಮ ಥರ ಒಂದೊಳ್ಳೆ ಹೆಸರು ಮಾಡಿ ಬೇರೆ ಬೇರೆ ಥರ ಪಾತ್ರಗಳು ಮಾಡಬೇಕು ಅಂತ, ಒಬ್ಬ ಒಳ್ಳೆ ನಟ ಆಗಬೇಕು ಅಂತ. ಎಷ್ಟೊಂದು ಜನ ನೀವು ನನಗೆ ಹೆಂಗೆ ಇನ್ಸ್ಪೈರ್ ಮಾಡಿದ್ದೀರಾ, ಅದೇ ಥರ ನಾನು ಒಂಥರ ಇನ್ಸ್ಪಿರೇಷನ್ ಆಗಬೇಕು ಅಂತ ಕನ್ಸಿಟ್ಕೊಂಡಿದ್ದೀನಿ ಸರ್.
ಏನು ಜನ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಗೌರಿಯಿಂದ?
ಸಿನಿಮಾ ಒಂದು ಒಳ್ಳೆ ಕಥೆಯಿಂದ ಅದ್ಭುತವಾದ ಮ್ಯೂಸಿಕ್ ಮೂಡ್ ಬಂದಿದೆ. ಆಮೇಲೆ ತುಂಬ ಜನ ಕಲಾವಿದರು ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ. ದಯವಿಟ್ಟು ಎಲ್ರಿಗೂ ಬನ್ನಿ ಅಂತ ಕೇಳ್ಕೊತೀನಿ.
ನಾನು ಕೆಲವು ಬಿಟ್ಸ್ ಆ್ಯಂಡ್ ಪೀಸಸ್ ನೋಡಿದ್ದೀನಿ ಸಿನಿಮಾದು. I think Samarth looks extremely good in the film and Of course, I give a lot of credit to Inder. ಮಗ ಅಂತಲ್ಲ, ಅವ್ರ ಹೀರೋನ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. And I think you look very good on screen.
Thank you sir.
And I think that's the first plus, first victory. ಈ ಟೀಸರ್ಗಳು ಚೆನ್ನಾಗಿ ಕಾಣಿಸೋದು. So I wish you all the best. And ನನಗೆ ಅಡ್ವೈಸ್ ಅಂತ ನಾನೇನು ಮಾಡೋಕ್ಕೆ ಹೋಗಲ್ಲ. I think as I told you, don't give up on your dream, that's all.
Thank you sir.
Okay, I wish the entire team of Gowri all the best, Inder all the best, and Sania all the best, music directors, technicians, everybody, ಎಲ್ಲರಿಗೂ ಆಲ್ the best ಹೇಳ್ತಾ. So I wish you today ಇಂಥದ್ದು ಇನ್ನಷ್ಟು ಸಿನಿಮಾಗಳಾಗಲಿ, ಒಳ್ಳೊಳ್ಳೆ ಸಿನಿಮಾಗಳಾಗಲಿ, and more and more camera face ಮಾಡಿ. ಆ್ಯಂಡ್ ನಮ್ಮ ಇಂಡಸ್ಟ್ರಿಗೆ good looking, good people like you also is required. God bless.
Thank you sir.